ಒಂದೆರಡು ಮಾತುಗಳನ್ನೇ ಹೇಳಿ ಮುಗಿಸ್ತೀನಿ. ಮೊದಲನೇದಾಗಿ ಪೋಕ್ಸೋ ಕಾಯ್ದೆ, ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ ಅನ್ನುವಂಥ ಒಂದು ಕಾಯ್ದೆ. ಈ ಕಾಯ್ದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದಿತ್ತು. ಆದ್ರೆ ಅತಿ ಕಟ್ಟುನಿಟ್ಟಾದ ಕಾನೂನುಗಳನ್ನ ಪಾಲಿಸಿಕೊಂಡು ಅದರಲ್ಲಿ ಸೇರಿಸಿ ತಿದ್ದುಪಡಿ ಮಾಡಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ, ಈಗಿನ ಮಕ್ಕಳಲ್ಲಿ ಬಹಳಷ್ಟು ಮೌಲ್ಯ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಬಹಳಷ್ಟು ಹಲವಾರು ಕಾರಣಗಳು ಇದಾವೆ ಸರ್. ಆ ಒಂದು ಮೌಲ್ಯ ಕಡಿಮೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಹಲವಾರು ಘಟನೆಗಳು ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ, ನಗರಗಳಲ್ಲಿ ನಡೀತಾನೆ ಇದೆ. ತಮ್ಮೆಲ್ಲರಿಗೆ ಗೊತ್ತಿರಬಹುದು, ಪೋಕ್ಸೋ ಕಾಯ್ದೆಯಲ್ಲಿ ಅತಿ ಮುಖ್ಯವಾದದ್ದು ಯಾವುದಂತಂತಂದ್ರೆ ಲೈಂಗಿಕ ಕಿರುಕುಳ. ಹೆಣ್ಣು ಮಗು ಹದಿನೆಂಟು ವಯಸ್ಸು, ಗಂಡು ಮಕ್ಕಳು ಇಪ್ಪತ್ತೊಂದು ವಯಸ್ಸಿನ ಒಳಗೆ ನಡೆದಂಥ ಈ ಒಂದು ಲೈಂಗಿಕ ಕಿರುಕುಳದ ಮೊದಲನೇ ಕಾಯ್ದೆನೇ ಇದು. ಆ ಕಾಯ್ದೆಯಲ್ಲಿ ಏನಾದ್ರೂ ತಪ್ಪಾದ್ರೆ ಅಂತಹ ಮಕ್ಕಳನ್ನ ರಿಮೈಂಡ್ ಹೋಮ್, ಸಾಂತ್ವನ ಕೇಂದ್ರ ಅನ್ನುವಂಥವು ನಮ್ಮಲ್ಲಿ ಘಟಪ್ರಭಾದಲ್ಲಿದೆ, ಬೆಳಗಾವಿಯಲ್ಲಿದೆ, ಹುಕ್ಕೇರಿಯಲ್ಲಿದೆ. ಅಂಥ ಸಾಂತ್ವನ ಕೇಂದ್ರದಲ್ಲಿ ಅವರಿಗೆ ವಯಸ್ಸಾಗುವವರೆಗೆ ಇರಿಸಿಕೊಂಡು ಅಲ್ಲಿ ಅವರಿಗೆ ತಿದ್ದಿ ಬುದ್ಧಿ ಹೇಳಿ ಆಮೇಲೆ ಅವರನ್ನ ಆ ವಯಸ್ಸಾದ್ಮೇಲೆ ಹೊರಗಡೆ ಬಿಡ್ತಾರೆ. ಆದ್ರೆ ಈ ಕ್ರಿಯೆಗಳು ಹೆಚ್ಚಾಗಿ ಯಾಕೆ ನಡೀತಾವೆ? ಪಾಲಕರ ನಿರಾಸಕ್ತಿ ಆಗಿರಬಹುದು. ಈಗ ನೋಡ್ರಿ, ಮಕ್ಕಳ ನಮಗ ಹೆದರಂಗೆ ಇಲ್ಲ. ಈಗ ಮೊಬೈಲ್ ಹಿಡಿಬೇಡ ಅಂದ್ರೆ ಏ ನಮ್ಮ ಮೊಬೈಲ್ ಹಿಡಿಯೋರ, ನಾವ ಊಟ ಮಾಡಿಸ್ತಿರ್ಬೇಕಾದ್ರೆ ಯಾಕೆ ಮೊಬೈಲ್ ಕೊಡ್ತಾನ, ಇನ್ನೊಂದ್ ಸ್ವಲ್ಪ ತಿನ್ನ, ಇನ್ನೊಂದ್ ಎರಡು ತಿನ್ ಮೊಬೈಲ್ ಕೊಡ್ತೀವಿ. ನೋಡಿ, ಈ ತ್ರಿವೇಣಿ ಸಂಗಮದಲ್ಲಿ ಒಂದು ಪಾತ್ರ ಹಂಗ ಬಹಳ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಾರ್ರಿ. ಆ ಮೊಬೈಲ್ ಬಳಕೆ ಉತ್ತಮನೂ ಐತಿ, ಕೆಟ್ಟು ಐತಿ. ಆದ್ರೆ ಬಳಸ್ಕೊಳ್ಳುವಂತ ರೀತಿ ಯಾರ್ಯಾರ್ದು ಹೆಂಗೆಂಗ ಐತಿ ಅನ್ನೋದು ಗೊತ್ತಿಲ್ಲ. ಆದ್ರೆ ಈಗ ನೋಡಿ, ಎಷ್ಟೋ ಆಟಗಳನ್ನ ಆಡ್ತಾರ. ಈಗ ಎಷ್ಟೋ ಮಗು ಮೊನ್ನೆ ಒಂದು ಸಮೀಕ್ಷೆ ಮಾಡಿದಾಗ್ರಿ, ಆ ಸಾವಿರದಲ್ಲಿ ಎರಡು ಮಕ್ಕಳು ಏನಾಗಕತ್ತಾವ ಅಂತಂದ್ರ ಅವು ಮೊಬೈಲ್ ಬಿಟ್ರು ಹಂಗ ಹಿಂಗ್ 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 ಮಾಡ್ತಿರ್ತಾವ, ಒಂದ್ ಹುಚ್ಚರ್ಗತೆ ಆಗ್ಬಿಟ್ಟಾವ, ಆ ತರ ಆಗ್ಬಿಟ್ಟಾವ. ನೋಡಿ, ಇದನ್ನ ಹೇಳೋರು ಯಾರು? ನಾವಂತೂ ಶಾಲೆ ಒಳಗೆ ಮೊಬೈಲ್ ತಲೆ ಹುಡ್ಸಂಗಿಲ್ಲ, ಆದ್ರೆ ಪಾ ಪಾಲಕ ಪೋಷಕರೇ ಹೇಳ್ಬೇಕು. ಅದನ್ನ ನೋಡಿ ಏನೇನೋ ಮಾಡ್ತಿರ್ತಾರ, ಏನೇನೋ ಆಗಿ ಹೋಗ್ಬಿಡ್ತಾವ. ಇಂಥ.
ಕೇಸ್ಗಳು ತಮ್ಮೆಲ್ಲರಿಗೂ ಗೊತ್ತೈತಿ, ಎಲ್ಲಾ ಕಡೆ ನಡೆಯಕತ್ತಾವ. ಅದನ್ನ ನಾವು ತಪ್ಪಿಸ್ಬೇಕಾಗಿತ್ತು. ಅದು ಒಂದೇ ಅಲ್ಲ, ಈ ಶಾಲೆಯಲ್ಲಿ ವಿದ್ಯುತ್ ಅಪಘಾತ ಇರ್ಬೋದು, ಕುಡಿಯುವ ನೀರಿಂದಿರ್ಬೋದು, ಹಲವಾರು ಸಮಸ್ಯೆಗಳ ಅನುಗುಣವಾಗಿ ಈ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಸಮಿತಿಯನ್ನ ರಚಿಸ್ಬೇಕಂತ. ನಮ್ಮ ಶಾಲೆಯಲ್ಲಿನೂ ಸಹಿತ ನಾವು ಒಂದು ಸಮಿತಿಯನ್ನ ರಚನೆ ಮಾಡೀವಿ. ಅದ್ರ ಹೆಡ್ ಮಾಸ್ಟರ್ ಇರ್ತಾರ, ಎಸ್ ಸಿ ಎಂ ಸಿ ಅಧ್ಯಕ್ಷರು ಇರ್ತಾರ, ಆಮೇಲೆ ನಾವು ಮಹಿಳಾ ಶಿಕ್ಷಕಿ ಒಬ್ರು ಇರ್ತೇವಿ, ಆಮೇಲೆ ಪುರುಷ ಶಿಕ್ಷಕರು ಒಬ್ರು ಇರ್ತಾರ, ಆಮೇಲೆ ಪಾಲಕ ಪ್ರತಿನಿಧಿಯಾಗಿ ಒಂದ್ ನಾಲ್ಕು ಮಂದಿನ ತಗೊಂಡೇವಿ, ನಾವಿಲ್ಲಿ ಹಾಕಿದೀವಿ ಅದನ್ನ. ಅವಾಗ ಅವಾಗ ನಾವು ಅವರು ಕೂಡಿ ಚರ್ಚೆ ಮಾಡಿ ಮಕ್ಕಳ ಇಂಥ ಸಮಸ್ಯೆಗಳನ್ನ ಬಗೆಹರಿಸುವುದು ಹೇಗೆ ಅನ್ನುವಂಥದ್ದನ್ನ ನಾವಿಲ್ಲಿ ವಿಚಾರ ಮಾಡ್ತೀವಿ. ಅದಕ್ಕ ಮುಖ್ಯವಾಗಿ ಈ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಮಕ್ಕಳು ದಾರಿ ತಪ್ತಾ ಇರೋದು ಎದಕ್ಕಪ್ಪ ಅಂದ್ರೆ ಹೆಚ್ಚಾಗಿ ಮೊಬೈಲ್ ಇಂದ, ಆಮೇಲೆ ಪಾಲಕರ ಕಟ್ಟುನಿಟ್ಟಾದ ನಿಯಮ ಅಲ್ಲಿ ಅವ್ರ ಮೇಲೆ ಹೇರ್ತಾ ಇಲ್ಲ ನಾವು. ಅದಕ್ಕೆ ದಯವಿಟ್ಟು ಈ ಬಹಳಷ್ಟು ಎಚ್ಚೆತ್ಕೊಳ್ಬೇಕು ಅನ್ನುವಂಥ ಒಂದು ವಿಷಯವನ್ನ ನಾನಿಲ್ಲೇ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲೇ ಇಟ್ಟುಕೊಂಡು ಇಂಥ ಸರ್ಕಾರಿ ಶಾಲೆಗಳನ್ನ ಕಳ್ಸಾತೀವಿ. ಆದ್ರೆ ಅಲ್ಲಿ ಕಳಿಸಿದ್ರೆ ಏನಾಗ್ತೈತಪ್ಪ ಅಂದ್ರೆ ಅವರು ಮುಂದೊಂದು ದಿನ ಯಾವುದೋ ಒಂದು ಸರ್ಕಾರಿ ನೌಕರಿಯನ್ನು ಹಿಡಿಯುವಂತ ಸಾಧ್ಯತೆ ಇರ್ತೈತಿ. ಯಾಕಂದ್ರೆ ಅಲ್ಲಿ ಹೋದ್ರಂದ್ರೆ ಏನಾಗ್ತತ್ರಿ, ಅವ್ರ ಎಜು ಅವ್ರ ಇದ್ರೊಳಗೆ ಎಜುಕೇಶನ್ ಆಗಿರ್ತೈತಿ, ಶಿಕ್ಷಣ ಸಿಕ್ಕಿರ್ತೈತಿ ಅವ್ರಿಗೆ ಅಂತ ಹೇಳಿ ಉದ್ಯೋಗದೊಳಗೆ ಇಂತಿಷ್ಟು ಪರ್ಸೆಂಟ್ ಅಂತ ಏನ್ ಮಾಡ್ತಾರೆ, ಮೀಸಲಾತಿಯನ್ನ ಇಟ್ಟಿರ್ತಾರೆ. ಅಂಥವ್ರಿಗೂ ನಮ್ಮ ಈ ಒಂದು ಸರ್ಕಾರ ಬಹಳಷ್ಟು ಏನ್ ಮಾಡಿದೆ ಅಂದ್ರ ಆ ಸೌಲಭ್ಯವನ್ನ ಒದಗಿಸ್ಕೊಟ್ಟಿದೆ. ಈ ನಲ ಆ ಅವರಲ್ಲಿ ಇರುವಂಥ ವಿಶೇಷ ಚೇತನ ಹೌದ್ರಿ, ವಿಕಲಚೇತನ ನಲವತ್ತಕ್ಕಿಂತ ಮ್ಯಾಲ ಇತ್ತಂದ್ರ ಪರ್ಸೆಂಟೇಜ್ ಕಿತ್ಲು ಅವ್ರಿಗೆ ಏನ್ ಮಾಡ್ತಾರೆ, ತಿಂಗಳಿಗೆ ವಿದ್ಯಾರ್ಥಿ ವೇತನವನ್ನ ಏನ್ ಮಾಡ್ತಿದೆ ಅಂದ್ರೆ ನಮ್ಮ ಸರ್ಕಾರ ನೀಡ್ತಿದೆ. ಅಲ್ಲೆಗಳು ಶಾಲೆಗಳಲ್ಲಿಯೂ ಸಹಿತ ಶೈಕ್ಷಣಿಕ ಬೆಂಬಲವನ್ನ ನಾವು ಕೊಡ್ತಾ ಇರ್ತೇವೆ. ಸ್ವಲ್ಪ ಕಣ್ಣು ಮಂಜು ಕಾಣ್ತಿತ್ತು ಅಂದ್ರೆ ಅಂಥವ್ರನ್ನ ಮುಂದೆ ಕೂಡ್ಸೋದು, ಕಾಲ್ ಸ್ವಲ್ಪ ಮ್ಯಾಲೆ ಏರಾಕ್ ಬರಲ್ದಿದ್ರ ಇಲ್ಲಿ ಕೆಳಗೆ ಕೂಡ್ಸೋದು, ಕೆಳಗಿನ ಗ್ರೌಂಡ್ ಫ್ಲೋರ್ನಲ್ಲಿ ಕೂಡ್ಸೋದು. ಪರೀಕ್ಷೆಯಲ್ಲಿನೂ ಸಹಿತ ಅಂತ ಮಕ್ಕಳಿಗೆ ನಾವು ಗ್ರೌಂಡ್ ಫ್ಲೋರ್ನಾಗ ನಂಬರ್ ಹಾಕಿರ್ತೇವ್ರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆದಾಗೂ ಸಹಿತ. ಎಲ್ಲ ನಾವು ಇಲ್ಲಿ ನಡೆಸುವಾಗೂ ಸಹಿತ ಅದೇ ತೆರನಾಗಿ ಮಾಡ್ತೀವಿ. ಅದ್ರ ಜೊತೆಗೆ ಹಲವಾರು ಅವರ ವಸತಿ ಶಾಲೆಗಳು ಅದಾವ. ಆಮೇಲೆ ಅವ್ರ ಪಠ್ಯಕ್ರಮನೂ ಸಹಿತ ಬೇರೆ ಐತಿ. ಕಣ್ಣು ಕಾಣದವ್ರು ಬ್ರೈಲ್ ಲಿಪಿ ಅಂತ ಐತಿ, ಅದ್ರ ಮೂಲಕ ಏನ್ ಮಾಡ್ತಾರೆ ಅವರು ಅಭ್ಯಾಸವನ್ನ ಮಾಡ್ತಾರೆ. ಆಮೇಲೆ ಅವ್ರಿಗಾಗಿ ಏನ್ ಮಾಡಿರ್ತಾರೆ ಅಂದ್ರೆ ವೆಹಿಕಲ್ಸ್ ಕೊಡ್ತಾರೆ, ಬೇರೆ ಬೇರೆ ವೆಹಿಕಲ್ಸ್. ಅವ್ರಿಗೆ ಚಿಕಿತ್ಸೆನೂ ಏನಾಗಿರ್ತತಿ, ಫ್ರೀ ಇರ್ತತಿ. ಅದಕ್ಕೆ ಅವರು ಸ್ವಾವಲಂಬಿಯಾಗಿ ಬದುಕಬೇಕಾದ್ರೆ ಈ ಎಲ್ಲಾ ಸೌಲಭ್ಯವನ್ನ ತಗೊಂಡು ಅವರಿಗೆ ಶಿಕ್ಷಣವನ್ನ ತಾವುಗಳು ಕೊಡಬೇಕು ಅನ್ನುವಂಥ ವಿಷಯವನ್ನ ಹೇಳ್ತಾ, ಇಂದಿನ ಮಕ್ಕಳು ಮುಂದಿನ ಉತ್ತಮ ಪ್ರಜೆಗಳು ಪ್ರಜೆಗಳು ಎಲ್ಲರೂ ಆಗ್ತಾರೆ, ಉತ್ತಮ ಪ್ರಜೆಗಳು. ಅಂಥ ಪ್ರಜೆಗಳಾಗಬೇಕಾದ್ರೆ ಶಿಕ್ಷಕ ಮತ್ತು ಪೋಷಕರ ಕರ್ತವ್ಯ ಬಹಳಷ್ಟು ಇದೆ. ನಾವು ಶಿಕ್ಷಕರಾದವರು ಶಿಕ್ಷಣ, ಶಿಸ್ತು, ಶಾಂತಿ, ಸಂಯಮದಿಂದ ಕ್ಷಣ ಕ್ಷಣಕ್ಕೂ ಚಿಂತನ ಮಂಥನವನ್ನು ಏರ್ಪಡಿಸಿ ಮಕ್ಕಳಿಗೆ ಸತ್ಯ ಮಿಥ್ಯಗಳನ್ನ ಅರ್ಥೈಸ್ತಾ ಇರ್ತೇವೆ ನಾವು ಶಿಕ್ಷಣ ಹಣತೆಯಾಗಿ. ಅದ್ರ ಜೊತೆಗೆ ಪಾಲಕರು ಸಹಿತ ತಮ್ಮ ತಮ್ಮ ಜವಾಬ್ದಾರಿಗಳನ್ನ ತಗೊಂಡು ಮಾಡಿದರೆ ನಾವು ಈ ಒಂದು ಮುದ್ದು ಮಗುವಿನ ಭವಿಷ್ಯವನ್ನ ಸುಧಾರಣೆ ಮಾಡಲಿಕ್ಕೆ ಸಾಧ್ಯ ಐತಿ. ಮುಂದೊಂದು ದಿನ ನಾವು ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಐತಿ ಅನ್ನುವಂಥ ಮಾತನ್ನು ಹೇಳ್ತಾ ಒಂದು ಸಂಕ್ಷಿಪ್ತ ರೀತಿಯಲ್ಲಿ ಈ ಒಂದು ಕಾಯ್ದೆಯ ವಿವರಣೆಯನ್ನು ತಮ್ಮೆಲ್ಲರಿಗೆ ನೀಡಿದ್ದೇನೆ. ಈ ಅವಕಾಶವನ್ನು ನೀಡಿದ್ದಕ್ಕಾಗಿ ಸರ್ವರಿಗೂ ವಂದಿಸಿ ನನ್ನ ಎರಡು ಮಾತುಗಳಿಗೆ.
ಸಮಾಜದಲ್ಲಿ ಸರಿಯಾಗಿ ನಿರ್ವಹಣೆ ಮಾಡಿದರೆ ಒಂದು ಆದರ್ಶ ಸಮಾಜ ನಿರ್ಮಾಣ ಆಗುವುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಅಂತೇಳಿ ತಮಗೆಲ್ಲರಿಗೂ ಕಾಯ್ದೆಗಳ ಬಗ್ಗೆ ತಿಳಿಸಿಕೊಟ್ಟಂಥ ಶ್ರೀಮತಿ ಜೆ ವಿ ಕಮತ್ ಮೇಡಮ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಈಗಾಗಲೇ ಅವರು ಹೇಳಿದರು, ತ್ರಿಮುರ್ ತ್ರಿಮುಖ ಪ್ರಕ್ರಿಯೆ ಶಿಕ್ಷಣ. ಮೊದಲು ವಿದ್ಯಾರ್ಥಿ, ಆಮೇಲೆ ಎರಡನೇ ನಂಬರ ನೀವು ರೀ ಪಾಲಕರು, ನಾವು ಲಾಸ್ಟ್ ಬರ್ತೇವೆ, ಮೂರನೇ ನಂಬರ್ ನಾವು ಶಿಕ್ಷಕರು. ವಿದ್ಯಾರ್ಥಿಗಳಿಗಾಗಿ ನಾವು ಏನು ಮಾಡತ್ತಿದ್ದೀವಿ, ಶಾಲೆಗಳನ್ನು ನಡೆಸ್ತಾ ಇದ್ದೀವಿ. ಆ ವಿದ್ಯಾರ್ಥಿಗಳು ಶಾಲೆವರೆಗೆ ಬರುವವರೆಗೆ ಜವಾಬ್ದಾರಿ ಯಾರ್ದಾಗಿರ್ತೈತೆ ಅಂದ್ರೆ ಪಾಲಕರದಾಗಿರ್ತೈತೆ. ವಿದ್ಯಾರ್ಥಿಗಳು ಶಾಲೆಗೆ ಬಂದ ನಂತರ ಜವಾಬ್ದಾರಿ ಯಾರ್ದಾಗಿರ್ತದೆ ಅಂದ್ರೆ ಶಿಕ್ಷಕರದ್ದು. ಎಂಟು ಗಂಟೆಗಳ ಕಾಲ ನಾವು ನೋಡ್ಕೊತೇವ್ರಿ, ಎಂಟು ಗಂಟೆಗಳ ಕಾಲ ನೀವು ನೋಡ್ಕೋರಿ, ಇನ್ನು ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡುವಾಗ ದೇವ್ರು ನೋಡ್ಕೊಂತಾರೆ. ನಾವಿಲ್ಲಿ ಎಂಟು ಗಂಟೆಗಳ ಕಾಲ ಸರಿಯಾಗಿ ನೋಡ್ಕೊಳಕತ್ತೇವೆ ಅಂತೇಳಿ ನಿಮ್ಗೆ ಅನಿಸ್ತತಿ ಅಂತ ನಾನು ಅನ್ಕೊಂಡೇನಿ. ಅನಿಸ್ದೇ ಇದ್ರೆ ನೀವು ಯಾವುದೇ ಸಮಯಕ್ಕೂ ಬಂದು ನಮ್ಮನ್ನು ಕೇಳ್ಬೋದು, ಇಲ್ಲಿ ಮಕ್ಕಳ ಬಗ್ಗೆ ವಿಚಾರವನ್ನು ಮಾಡ್ಬೋದು. ಆದ್ರೆ ನಾ ಹೇಳ್ತೇನೆ ರೀ, ಬೈಬೇಡ್ರಿ. ಇನ್ನು ಎಂಟು ಗಂಟೆ ಕಾಲ ಕಾಲ ನೀವು ನೋಡ್ಕೊಳ್ಳೋ ಟೈಮ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಬೇಕಾಗೈತಿ ಅಂತೇಳಿ ನಾನು. ಯಾಕಂದ್ರೆ ನೀವು ಏನು ಖಾಲಿ ಇರಂಗಿಲ್ಲ, ಪಾಪ ನಿಮಗೂ ಸಾಕಷ್ಟು ಕೆಲಸಗಳಿರ್ತಾವ. ಆದರೆ ಇಲ್ಲಿ ಏನಾಗೈತೆ ಅಂದ್ರೆ ನಾವು ಒಂಬತ್ತು ಗಂಟೆಯಿಂದ ಐದು ಗಂಟೆಗಳ ಕಾಲ ಎಂಟು ಗಂಟೆ ಏನೈತಲ್ಲ, ನಾವು ಶಿಕ್ಷಕರ ಜೊತೆ ಜೊತೆಗೆ ಪೋಷಕರಾಗಿ ಕಾರ್ಯವನ್ನು ನಿರ್ವಹಿಸ್ತೇವೆ ಇಲ್ಲಿ. ಅದೇ ರೀತಿಯಾಗಿ ನೀವು ಸಹ ಮನೆಯಲ್ಲಿ ಪೋಷಕರ ಜೊತೆ ಜೊತೆಯಾಗಿ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸಿ. ಕಲಿಸ್ರಿ ಅಂತ ಹೇಳತ್ತಿಲ್ಲ ನಾನು, ಕಲ್ಸವ್ರಷ್ಟ ಶಿಕ್ಷಕರಂತೇನಲ್ಲ. ನಮ್ಮ ಜೀವನಕ್ಕೆ ಯಾರ್ಯಾರು ನಮಗೆ ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸ್ತಾರೆ ಎಲ್ಲರೂ ಶಿಕ್ಷಕರೇ. ಹಂಗಾರೆ ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ಮಾರ್ಗವನ್ನು ತೋರಿಸ್ಕೊಟ್ಟಂತಂದ್ರೆ ನೀವು ಶಿಕ್ಷಕರೇ. ಮೊದಲೇ ಹೇಳಿದಾರೆ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಹಂಗಾರೆ ನಾವೆಲ್ಲ ಆಮೇಲೆ, ಮೊದಲೇನು ಮನೆ, ಮನೆ, ತಾಯಿ, ತಂದೆ. ಅದಕ್ಕಾಗಿ ನೋಡ್ರಿ, ನಿಮ್ಮ ಕೈಯಾಗ ಎಂಟು ಗಂಟೆ ಇರ್ತಾರೆ.
ಆ ಎಂಟು ಗಂಟೆಗಳ ಕಾಲ ನೀವು ಮಕ್ಕಳನ್ನು ಯಾವ್ಯಾವ ರೀತಿಯಾಗಿ ತಯಾರಿ ಮಾಡ್ತೀರಿ ಅನ್ನೋದು ಕೂಡ ಅವರ ಜೀವನಕ್ಕೆ ಅಷ್ಟೇ ಮಹತ್ವವಾದದ್ದು. ನಾವು ತಾಯಂದಿರ್ರಿ, ಮಕ್ಕಳನ್ನ ಯಾವತ್ತೂ ಖಾಲಿ ಹೊಟ್ಟೆಲಿ ಮಲಗಿಸಂಗಿಲ್ಲ, ಹೌದಲ್ಲ? ಇಲ್ಲಿ ನಾವು ಶಿಕ್ಷಕರ ಮಕ್ಕಳನ್ನ ಯಾವತ್ತೂ ಖಾಲಿ ತಲೆಯಲ್ಲಿ ಇರಕ್ ಬಿಡಂಗಿಲ್ಲ. ಅದ್ರ ಜೊತೆ ಜೊತೆಗೇನೆ ನಾವು ಇಲ್ಲಿ ಖಾಲಿ ಹೊಟ್ಟೆಲಿ ಇರಾಕು ಬಿಡುದಿಲ್ಲ. ಹಂಗಾರೆ ನಾವು ಎರಡು ಕೆಲಸ ಮಾಡತ್ತೀವಲ್ಲ, ಹಂಗ ನೀವು ಒಂದ್ ಸ್ವಲ್ಪ ಮನ್ಯಾಗ ಯಾವ ರೀತಿ ಖಾಲಿ ಹೊಟ್ಟೆಲಿ ಮಲಗಾಕ್ ಬಿಡಂಗಿಲ್ಲಲ್ಲ, ಹಂಗ ತಲೆನೂ ಖಾಲಿ ಉಳಿಬಾರ್ದಂಗ ನೋಡ್ಕೋಬೇಕು. ಅಂದ್ರೆ ಅವನ್ನ ಅವ್ರದ್ದೇ ಆದಂಥ ಕಾರ್ಯಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಮೊದಲೇದು. ಯಾಕಂದ್ರೆ ನಮ್ಮ ಹಳ್ಳಿ ಮಕ್ಕಳಿಗೆ ಭಾಳಷ್ಟು ಆ ಕಡೆ ಈ ಕಡೆ ಹೊಲದ ಕಡೆ ಅಂತೇಳಿ ಭಾಳಷ್ಟು ಕರ್ಕೊಂಡು ಹೋಗಿ ಅನಿವಾರ್ಯತೆ ಇಲ್ಲ ಅನ್ನಂಗಿಲ್ಲ, ಅದು ಬೇಕು. ಆದ್ರೆ ಅತಿಯಾಗಿ ಆಗದ ಅವ್ರಿಗೆ ಅಭ್ಯಾಸ ಮಾಡೋಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟು ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡೋದ್ರ ಮೂಲಕ ನೈತಿಕತೆಯನ್ನು ಬೆಳೆಸಿ ನಮ್ಮ ಮಕ್ಕಳು ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗುವಲ್ಲಿ ನಮ್ಮ ನಿಮ್ಮ ಪಾತ್ರ ಬಹಳಷ್ಟು ಇದೆ ಅಂತೇಳಿ ನಾನು ಹೇಳ್ತಾ, ತಾಯಿಯ ಪಾಲನೆ, ತಂದೆಯ ಪೋಷಣೆ, ಶಿಕ್ಷಕರ ಮಾರ್ಗದರ್ಶನ ಇವು ಮೂರು ದೊರೆತರ ಒಬ್ಬ ಮಗು ಒಬ್ಬ ಒಳ್ಳೆಯ ಪ್ರಜೆ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತೇಳಿ ಹೇಳ್ತಾ, ಇನ್ನು ಈ ಕಾರ್ಯಕ್ರಮದಲ್ಲಿ ಶಾಲೆಯ ಅಭಿವೃದ್ಧಿಯಲ್ಲಿ ಎಸ್ ಡಿ ಎಂ ಸಿ ಹಾಗೂ ಸಮುದಾಯದ ಪಾತ್ರ ಈ ವಿಷಯ ಕುರಿತಾಗಿ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದಂಥ ಶ್ರೀ ವಿ ಬಿ ಪಾಟೀಲ್ ಗುರುಗಳು ಮಾತಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಈ ಒಂದು ಸಭೆಗೆ ಆಗಮಿಸಿದಂಥ ಎಲ್ಲ ಪೋಷಕ ಮತ್ತು ಪಾಲಕ ಬಂಧುಗಳೇ ಹಾಗೂ ತಾಯಂದಿರೇ, ತಮ್ಮೆಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳನ್ನು ತಿಳಿಸ್ತಾ ನಾನು ಒಂದು ಐದು ನಿಮಿಷ ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೇಕು, ಕೇಳ್ಬೇಕು ಅನ್ನುವಂಥ ವಿಷಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಬಂದಿರುವಂಥ ವಿಷಯ ಏನಪ್ಪ ಅಂತಂದ್ರೆ, ಒಂದು ಶಾಲೆಯ ಅಭಿವೃದ್ಧಿಯಲ್ಲಿ ಪಾಲಕರು ಮತ್ತು ಎಸ್ ಡಿ ಎಂ ಸಿ ಅವರ ಒಂದು ಪಾತ್ರ. ಎಸ್ ಡಿ ಎಂ ಸಿ ಅವರು ಅಂತ, ಎಸ್ ಡಿ ಎಂ ಸಿ ಅಂದ್ರೆ ನಿಮ್ಗೆ ಗೊತ್ತೈತಿ. ಎಸ್ ಡಿ ಎಂ ಸಿ ಅಂತಂದ್ರೆ ಶಾಲಾ ಅಭಿವೃದ್ಧಿಯ ಸಮಿತಿ. ಸರ್ಕಾರ ಕಾನೂನುಬದ್ಧವಾಗಿ ಒಂದು ಸಮಿತಿಯನ್ನು ರಚನೆ ಮಾಡೈತಿ. ಅದರ ಕರ್ತವ್ಯ ಏನಪ್ಪಾ ಅಂತಂದ್ರೆ ಶಾಲಾ ಅಭಿವೃದ್ಧಿ ಸಮಿತಿ ಅಂತೇಳಿ ಶಾಲೆಯ ಅಭಿವೃದ್ಧಿಯನ್ನು ಮಾಡುವಂಥದ್ದು ಅದರ ಒಂದು ಮುಖ್ಯ ಕರ್ತವ್ಯ. ಬಹುಶಃ ನಾವು ಎರಡು ಸಾವಿರ ಹದಿಮೂರರಿಂದ ಈ ಶಾಲೆ ಒಳಗದೀವಿ. ಪ್ರಾರಂಭದಲ್ಲಿ ಒಂದು ಎರಡು ಮೂರು ಸಲ ಈಗ S D M C change ಆಯಿತು. ಮೊದಲಿಗೆ ಒಂದು ಎರಡು ಎಸ್ ಡಿ ಎಂ ಸಿನೂ ನೋಡಿದ್ದೀವಿ ನಾವು, ಈಗಿನ ಎಸ್ ಡಿ ಎಂ ಸಿಯನ್ನು ನೋಡೀವಿ. ಮೊದಲ ಈ ಊರಿನಲ್ಲಿ ಶಿಕ್ಷಣದ ಬಗ್ಗೆ ಅಷ್ಟು ತಿಳುವಳಿಕೆ ಇದ್ದಿದ್ದಿಲ್ಲೋ ಅಥವಾ ಶಾಲೆಯ ಬಗ್ಗೆ ಅಷ್ಟು ಕಾಳಜಿ ಇರಲಿಲ್ಲೋ ಗೊತ್ತಿರಲಿಲ್ಲ. ಎಸ್ ಡಿ ಎಂ ಸಿಗಳು ಇದ್ದು ನಾಮಕಾವಸ್ಥೆ ಆದಂಥ ಅಥವಾ ಹೆಸರಿಗೆ ಹೆಸರಿಗೆ ಹೆಸರಿಗಷ್ಟೇ ಎಸ್ ಡಿ ಎಂ ಸಿ ಆಗಿದ್ದು ಅಂದ್ರೆ ಪಾಪ ಅವ್ರಿಗೆ ಅನ್ನೋದು ಕೂಡ ತಪ್ಪು. ಯಾಕಂದ್ರೆ ಆ ಒಂದು ಎಸ್ ಡಿ ಎಂ ಸಿ ಸಮಿತಿಯಲ್ಲಿ ಸುಶಿಕ್ಷಿತರು ಮತ್ತು ವಿದ್ಯಾವಂತರು ಶಿಕ್ಷಣದ ಬಗ್ಗೆ ಕಾಳಜಿ ಇರುವಂಥವ್ರು ಕಡಿಮೆ ಇದ್ರು. ಹೀಗಾಗಿ ಅವರು ನಾವು ಬಂದಾಗ ಬರ್ತಿದ್ರು, ಸಹಿ ಮಾಡಂದಲ್ಲಿ ಮಾಡ್ತಿದ್ರು. ಆಮೇಲೆ ಯಾವ್ದಾರು ಒಂದು ಮೀಟಿಂಗಿಗೆ ಬಾ ಅಂದ್ರೆ ಬರ್ತಿದ್ರು, ಏನೇನು ಕೇಳ್ತಿರ್ಲಿಲ್ಲ ಅವರು. ಬಂದು ಸ್ವಲ್ಪ ಎಸ್ ಡಿ ಎಮ್ ಸಿ ಐತಿ ಅಂತೇಳಿ ತೋರಿಸ್ಕೊಟ್ಟು ಹೋಗ್ತಿದ್ರು. ಆದರೆ ಇತ್ತೀಚೆಗೆ ಒಂದು ಐದಾರು ವರ್ಷ ಆಯ್ತು, ಈ ಬೆಣಚಿನಮರಡಿ ಒಳಗೆ ಕೆಲವೊಂದಿಷ್ಟು ನಾ ನಾಯಕರು ಅಂತೇಳಿ ನಾವು ಹೇಳ್ತೇವಲ್ಲ, ಲಕ್ಕಪ್ಪಣ್ಣರಾಗಿರ್ಬೋದು, ಮುತ್ತಪ್ಪಣ್ಣರಾಗಿರ್ಬೋದು, ಆಮೇಲೆ ನಮ್ಮ ಎಕ್ಸ್ ಆರ್ಮಿ ಅಂದ್ರೆ ಆರ್ಮಿಯಿಂದ ರಿಟೈರ್ಡ್ ಆಗಿ ಬಂದಂಥವ್ರು ಎಲ್ಲರೂ ಸೇರಿಕೊಂಡು ಅವ್ರು ಏನು ವಿಚಾರ ಮಾಡಿದ್ರೋ ಏನು ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮ ಬೆಣಚಿನಮರಡಿ ಗ್ರಾಮದೊಳಗೆ ಶಿಕ್ಷಣದ ಮಟ್ಟವನ್ನು ಉತ್ತಮಪಡಿಸ್ಬೇಕಂತೇಳಿ ತಿಳ್ಕೊಂಡು ಎಲ್ಲರೂ ಕಂಕಣ ಕಟ್ಟಿ ನಿಂತಾರ. ಅವರೆಲ್ಲರೂ ಸೇರಿಕೊಂಡು ಕರ್ತವ್ಯ ಮತ್ತು ದೇಶ ಸೇವೆಗೆ ಹೆಸರುವಾಸಿಯಾದಂಥ ಒಂದು ಇಲಾಖೆಯ ನಿವೃತ್ತ ಸೈನಿಕರನ್ನ ಒಂದು ನಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ಎಸ್ ಡಿ ಎಮ್ ಸಿ ಸದಸ್ಯರನ್ನಾಗಿ ಮಾಡ್ಬೇಕಂತೇಳಿ ತಿಳ್ಕೊಂಡು ಎಸ್ ಡಿ ಎಮ್ ಸಿ ಅಂತೇಳಿ ಎಲ್ಲ ನಿವೃತ್ತ ಸೈನಿಕರನ್ನ ಈ ಒಂದು ಎಸ್ ಡಿ ಎಮ್ ಸಿ ಒಳಗೆ ಸೇರಿಸಿ ಮಾಡಿದ್ರು. ನಿಜವಾಗ್ಲೂ ಆ ಒಂದು ಎಸ್ ಡಿ ಎಮ್ ಸಿ ಸರ್ಕಾರ ಏನು ಹೇಳೈತಲ್ಲ ಅಂತ ಒಂದು ಎಸ್ ಡಿ ಎಮ್ ಸಿ ನಿಜವಾಗ್ಲೂ ಅದು ಐತಿಪ್ಪ ಅಂತಂದ್ರೆ ಅದು ನಮ್ಮ ಬೆಣಚಿನಮರಡಿ ಗ್ರಾಮದಲ್ಲಿ ಅಂತೇಳಿ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅಷ್ಟೊಂದು ಕರೆಕ್ಟಾಗಿ ಅದರ ಒಂದು ಕರ್ತವ್ಯಗಳನ್ನು ಪಾಲಿಸುವಂಥ ಒಂದು ಎಸ್ ಡಿ ಎಮ್ ಸಿ ಎಲ್ಲಿ ಐತಂದ್ರೆ ಅದು ಬೆಣಚಿನಮರಡಿ ಒಳಗೆ. ಯಾಕಂದ್ರೆ ಆ ಎಸ್ ಡಿ ಎಮ್ ಸಿಯಲ್ಲಿರುವಂಥ ಎಲ್ಲ ಸದಸ್ಯರು ಯಾರಪ್ಪ ಅಂತಂದ್ರೆ ಆರ್ಮಿಯಿಂದ ಅಥವಾ ಸೈನ್ಯದಿಂದ ನಿವೃತ್ತರಾಗಿ ಬಂದಂಥವ್ರು. ಅವ್ರಿಗೆಲ್ಲ ಗೊತ್ತೈತಿ ದೇಶ ಸೇವೆ ಅಥವಾ ದೇಶ ನಿಷ್ಠೆ, ದೇಶದ ಕರ್ತವ್ಯಗಳು ಮತ್ತು ಈ ಎಲ್ಲ ವ್ಯವಹಾರದಲ್ಲಿ ಶಿಕ್ಷಣದ ಪಾತ್ರವನ್ನು ಅರ್ಥ ಮಾಡಿಕೊಂಡು ಬೆಣಚಿನಮರಡಿ ಗ್ರಾಮದಲ್ಲಿರುವಂಥ ಎಲ್ಲ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿಕೊಂಡು ಅವರೆಲ್ಲರೂ ಭಾಳಷ್ಟು ಕಷ್ಟಪಡಾಕ್ತಾರೆ. ಎಷ್ಟು ಕಷ್ಟಪಡಾಕ್ತಾರೆ ಅಂದರೆ ಬಹುಶಃ ಅವರು ತಮ್ಮ ಮನೆ ಕೆಲಸಗಳನ್ನ ಒಂದೆರಡು ಕಡಿಮೆ ಮಾಡ್ತಿರ್ಬೇಕು ಡೈಲಿ. ಆದ್ರೆ ನಮ್ಮ ಶಾಲೆಯ ಮೇಲೆ ಪ್ರತಿಯೊಬ್ಬರದ್ದು ಕಣ್ಣು ಇದ್ದೇ ಇರ್ತೈತಿ. ಎಷ್ಟರ ಮಟ್ಟಿಗೆ ಅವ್ರ ಕಣ್ಣು ಐತಪ್ಪ ಅಂತಂದ್ರೆ ನಮ್ಮ ಮಕ್ಳು ಯಾವ ಒಂದು ಹೊರಗೆ ಅಡ್ಡಾಡಕತ್ತಿದ್ವು ಅಂದ್ರೆ ನಮ್ಗೆ ಫೋನ್ ಬರ್ತಾವೆ, ಸರ ಇಲ್ಲಿ ಏಳ್ತ್ ಹುಡುಗ, ನೈನ್ತ್ ಹುಡುಗ, ಟೆಂತ್ ಹುಡುಗ ಇಲ್ಲೇ ಅಡ್ಡಾಡಕ್ತಾನೆ ಸರ, ಸರ್ ಇಲ್ಲಿ ಕುಂತಾನ್ರಿ. ಅವರು ಅಷ್ಟೇ ಹೇಳೋದಿಲ್ಲ, ಅವ್ರನ್ನ ಕರ್ಕೊಂಡು ಬಂದು ಎಷ್ಟೋ ಸಲ ನಮ್ಮ ಶಾಲೆಗೆ ಬಂದು ಬಿಟ್ಟ ಉದಾಹರಣೆಗಳು ಅದಾವು. ನಿಜವಾಗಿಯೂ ಅವರ ಒಂದು ಶಿಕ್ಷಣ ಪ್ರೇಮಕ್ಕೆ, ಅವರು ಶಿಕ್ಷಣ ಶಾಲೆಗಳ ಮೇಲಿರುವಂಥ ಅವ್ರ ಕಾಳಜಿಗೆ ನಾವು ತುಂಬ ಅಭಿನಂದನೆಯನ್ನು ಸಲ್ಲಿಸಬೇಕಾಗತ್ತೆ. ಪ್ರಾರಂಭದೊಳಗೆ ನಾವು ಹೈಸ್ಕೂಲ್ ಪ್ರಾರಂಭದಾಗ ಪ್ರಾಥಮಿಕ ಶಾಲೆ ಒಳಗಿತ್ತು, ಏನೇನು ಸೌಲಭ್ಯ ಇರಲಿಲ್ಲ. ಅವಾಗ ಪ್ರಾರಂಭ ಆಗಿತ್ತು. ಆ ಪ್ರೈಮರಿ ಸ್ಕೂಲ್ನೊಳಗೆ ಒಂದು ಎರಡು ರೂಮ್ಗಳನ್ನ ಅಷ್ಟೇ ಕೊಟ್ಟಿದ್ರು. ಅಲ್ಲಿ ನಮ್ದು ಒಂದು ಹೈಸ್ಕೂಲು, ಇಲ್ಲಿ ಓದ್ತಿರುವಂಥ ಹೈಸ್ಕೂಲ್ ಮಕ್ಕಳು ಆ ಹೈಸ್ಕೂಲ್ ಮಟ್ಟ ಯಾವ ರೀತಿ ಇರ್ಬೇಕು ಅನ್ನುವಂಥ ಒಂದು ಕಲ್ಪನೆನೇ ಇರಲಿಲ್ಲ. ಒಂದು ಅಂಗನವಾಡಿ ಆದಂಗೆ ಆಗಿಬಿಟ್ಟಿತ್ತು. ಆಮೇಲೆ ಅಲ್ಲಿ ಏನು ಸೌಲಭ್ಯನೂ ಇರಲಿಲ್ಲ. ಆಮೇಲೆ ಒಂಥರ ಗುಳೆ ಹೋಗ್ತಾರಲ್ಲ, ಆ ಥರ ಒಂದು ಕಡೆಯಿಂದ ಇನ್ನೊಂದು ಕಡೆ ಕಟ್ಕೊಂಡು ಕಟ್ಕೊಂಡು ಶಾಲೆನ ಒಯ್ಬೇಕಂತ ಪರಿಸ್ಥಿತಿ ಬಂದಿತ್ತು. ಅಲ್ಲಿಂದ ಪ್ರಾಥಮಿಕದೊಳಗೆ ರೂಮ್ಗಳು ಕಡಿಮೆ ಆದಾಗ ಅವ್ರು ಏನು ಮಾಡಿದ್ರೆ, ಏ ನಮ್ಗೆ ರೂಮ್ ಸಾಕಾಗೋದಿಲ್ಲ, ನೀವು ಬೇರೆ ಕಡೆ ನೋಡ್ಕೊ ಅಂದ್ರು. ಆಮೇಲೆ ಅಲ್ಲಿಂದ ಕಿತ್ಕೊಂಡು ಎಲ್ಲ ಗಂಟು ಮೂಟೆ ಕಟ್ಕೊಂಡು ಎಲ್ಲಿಗೆ ಬಂದೀವಿ? ಬರ್ಡ್ಸ್ ಆಫೀಸಿಗೆ ಬಂದೀವಿ. ಆಮೇಲೆ ಅಲ್ಲಿ ನೋಡ್ಬೇಕು, ಏನೇನು ಸೌಲಭ್ಯ ಇರಲಿಲ್ಲ, ಹಾವು ಹುಚ್ಚುಗಳು ಎಲ್ಲ ಅಡ್ಡಾಡಿ ಹೋಗಿದ್ದು, ಒಂದು ಕೂಡಾಕ ಜಾಗ ಇರಲಿಲ್ಲ. ಆಮೇಲೆ ಎಲ್ಲ ಸುತ್ತಲೂ ಎಲ್ಲ ಹೊಲಸು. ಇಂಥ ಒಂದು ಸಮಯದೊಳಗೆ ಆರ್ಮಿ, ಎಕ್ಸ್ ಆರ್ಮಿ ಅವರು ಎಸ್ ಡಿ ಎಮ್ ಸಿ ಸದಸ್ಯರಾಗಿ ಬಂದರು. ಅಲ್ಲಿಂದ ಪ್ರಾರಂಭ ಆಯಿತು ಅವ್ರ ಹೋರಾಟ. ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ, ಅಲ್ಲಿಂದ ಬೆನ್ನು ಹತ್ತಿದವರು ನಮ್ಮ ಶಾಲೆ ಈ ಒಂದು ಮಟ್ಟಕ್ಕೆ ಬರುವವರೆಗೂ ಭಾಳಷ್ಟು ಕಷ್ಟಪಟ್ಟು, ಭಾಳಷ್ಟು ಶ್ರದ್ಧೆಯಿಂದ ಭಾಳಷ್ಟು ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ರ. ಈ ಬಿಲ್ಡಿಂಗ್ ಉದ್ಘಾಟನೆ ಆಗುವಾಗ ಇಂಥ ಒಂದು ಜಾಗದೊಳಗೆ ಶಾಲೆ ಕಟ್ತಾರ ಇವರು, ಇದು ಎಂದು ಉದ್ಧಾರ ಆಗ್ಬೇಕು ಅನ್ನುವಂಥ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಇಲ್ಲೆಲ್ಲ ನೋಡಿದ್ರಲ್ಲ ನಿಮ್ಗೆ ಗುಡ್ಡ ಯಾವ ರೀತಿ ಇತ್ತಲ್ಲ, ಯಾವ ರೀತಿ ಭಗೀರಥ ಪ್ರಯತ್ನ ಪಟ್ಟ ಸ್ವರ್ಗದಿಂದ ಗಂಗಾ ನದಿಯನ್ನು ಭೂಮಿಗೆ ತಂದಲ್ಲ, ಅದೇ ತೆರನಾಗಿ ಬೆಣಚಿನಮರಡಿ ಗ್ರಾಮದ ಪಂಚಾಯತಿಯವರಾತು, ನಮ್ಮ ಎಸ್ ಡಿ ಎಮ್ ಸಿ ಸದಸ್ಯರಾತು, ಪಿ ಡಿ ಒಗಳಾತು, ಎಲ್ಲರೂ ಪ್ರಯತ್ನ ಮಾಡಿ ಆ ಒಂದು ಒಂದು ಸರಿಯಾದಂಥ ಸ್ಥಳ ಇರಲಿಲ್ಲಲ್ಲ, ಅಂತ ಒಂದು ಸ್ಥಳದಲ್ಲಿ ಇಂಥ ಒಂದು ಭವ್ಯವಾದಂಥ ಬಂಗ್ಲೆಯನ್ನು ಕಟ್ಟಿ ಒಂದು ಒಳ್ಳೆಯ ಶಾಲೆಯ ಒಂದು ಮೈದಾನವನ್ನು ನಿರ್ಮಾಣ ಮಾಡಿ ಈ ಊರಿನ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ದೊರಕಿಸ್ಕೊಡೋದಕ್ಕಾಗಿ ಇಷ್ಟೆಲ್ಲ ಸೌಲಭ್ಯವನ್ನು ಕಲ್ಪಿಸಿಕೊಟ್ರೆ ಅದಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ನಮ್ಗೆ ಏನೇನು ಸೌಲಭ್ಯ ಇರಲಿಲ್ಲ, ಮೊದಲೆಲ್ಲ ಕೂಡ್ಲಿಕ್ಕೆ ಒಂದು ಕುರ್ಚಿ ಇರಲಿಲ್ಲ, ಆ ಪ್ರೈಮರಿ ಕಡೆಯಿಂದ ಇಸ್ಕೊಂಬರ್ಬೇಕಾಗಿತ್ತು ನಮ್ಗೆ. ಅಂಥ ಒಂದು ಸಂದರ್ಭದೊಳಗೆ ಎಸ್ ಡಿ ಎಮ್ ಸಿ ಅವರು ಊರಿನಲ್ಲಿ ಭಾಳಷ್ಟು ಜನರಿಂದ ದೇಣಿಗೆಯನ್ನು ಕೊಟ್ಟು ತಮ್ಮ ಕೈಲಿಂದನೂ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟಾರ ನಮ್ಗೆ. ಮುಖ್ಯವಾಗಿ ಅವ್ರು ಏನೇನು ಕೊಟ್ಟಾರಪ್ಪ ಅಂತಂದ್ರೆ ನಮ್ಗೆ ಕಂಪ್ಯೂಟರ್ನ ಸಾಮಗ್ರಿಗಳನ್ನ ಸಾಕಷ್ಟು ದೇಣಿಗೆಯಾಗಿ ಕೊಟ್ಟಾರ. ಆಮೇಲೆ ಈ ಗ್ರೌಂಡ್ ಗ್ರೌಂಡ್ ಮಾಡ್ಬೇಕಾದ್ರೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಆ ಒಂದು ಮೈದಾನವನ್ನು ಮಾಡೋದಕ್ಕೆ ಅವರು ಭಾಳಷ್ಟು ಶ್ರಮವಹಿಸಿ ಮಾಡಿದ್ದಾರೆ. ಆಮೇಲೆ ವಿದ್ಯುತ್ ದೀಪ, ಕರೆಂಟ್ ಸಪ್ಲೈನು ಕೊಡಿಸಿದ್ದಾರೆ. ಆಮೇಲೆ ನೀರಿನ ವ್ಯವಸ್ಥೆ, ಆಮೇಲೆ ಇಲ್ಲಿ ಟ್ಯಾಂಕ್ ಇರಲಿಲ್ಲ. ನಮ್ಮ ಹುಡುಗರು ಏನು ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ನೀರು ಕುಡಿಯೋಕ್ಕಾಗಿ ಅಲ್ಲಿ ಗುಡಿ ಹತ್ರ ಹೋಗಿ ಹೋಗಿ ಪ್ಲೇಟ್ ತೊಳ್ಕೊಂಡು ನೀರು ಕುಡ್ಕೊಂಡ್ ಬರ್ಬೇಕಾಗಿತ್ತು. ಇರಲಿಲ್ಲ, ಊರಾಗ ಮನೆ ಮನೆಗೆ ಹೋಗಿ ನೀರು ಕುಡಿಯುವಂಥ ಪರಿಸ್ಥಿತಿ ಬಂದಿತ್ತು. ಅಂಥ ಸಂದರ್ಭದೊಳಗೆ ಈ ಒಂದು ಟ್ಯಾಂಕನ್ನು ಕಟ್ಟಿಸಿ ಸಪ್ರೇಟಾಗಿ ನಮ್ಗೆ ಅದಕ್ಕೊಂದು ಪೈಪ್ಲೈನ್ ಮಾಡಿಸಿ ಸಾಕಷ್ಟು ನೀರಿನ ಸೌಲಭ್ಯವನ್ನು ದೊರಕಿಸಿಕೊಟ್ರೆ. ಆಮೇಲೆ ಹೈಮೋಸ್ಟ್ ಲ್ಯಾಂಪನ್ನು ಕೊಟ್ಟು ಗ್ರೌಂಡ್ ತುಂಬ ಎಲ್ಲ ಬೆಳಕು ಬೀಳುವಂತೆ ವ್ಯವಸ್ಥೆ ಮಾಡ್ಯಾರ. ಆಮೇಲೆ ಇಲ್ಲಿ ಕೆಲವೊಂದಿಷ್ಟು ಅನಾಗರಿಕ ಜನ ಏನು ಮಾಡ್ತಿದ್ರು ಅಂದ್ರೆ ನಮ್ಮ ಶಾಲೆಯ ಸಂಪನ್ಮೂಲಗಳನ್ನ ಹಾಳು ಮಾಡಿ ಹೋಗೋದು, ಆಮೇಲೆ ಏನೇನೋ ದುಷ್ಟ ಕೆಲಸಗಳನ್ನ ಮಾಡಿ ಹೋಗಿದ್ರು. ಅದನ್ನೊಂದು ನಿರ್ಬಂಧಿಸೋದಕ್ಕಾಗಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸಿಕೊಟ್ಟಾರ. ಆಮೇಲೆ ಶೌಚಾಲಯದ ವ್ಯವಸ್ಥೆ ಮಾಡ್ಯಾರ, ಕಾಂಪೌಂಡ್ಗಳನ್ನು ಕಟ್ಟಾಕತ್ತಾರ, ಇನ್ನೂ ಬಿಲ್ಡಿಂಗ್ಗಳನ್ನು ಕಟ್ಕೊಡ್ತೇನೆ ಅಂತ ಹೇಳಿದಾರೆ. ಇಷ್ಟೆಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಾರ. ಅದಕ್ಕಾಗಿ ನಮ್ಮ ಶಾಲೆಯ ಪರವಾಗಿ, ನಮ್ಮ ಮುಖ್ಯೋಪಾಧ್ಯಾಯರ ಪರವಾಗಿ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಹಾಗೆ ಇನ್ನೂ ಕೆಲವೊಂದಿಷ್ಟು ಸೌಲಭ್ಯಗಳು ಬೇಕಾಗ್ಯಾವ ನಮ್ಗೆ. ಅಂದ್ರೆ ಮಕ್ಕಳ ಸಂಖ್ಯೆ ಜಾಸ್ತಿ ಆದಂಗೆ ಆದಂಗೆ ಏನು ಬೇಕಾಗುತ್ತೆ, ಸೌಲಭ್ಯಗಳು ಜಾಸ್ತಿ ಬೇಕಾಕ್ಕವು. ಅದಕ್ಕಾಗಿ ನಮ್ಗೆ ಶಾಲೆಯಲ್ಲಿ ಕಂಪ್ಯೂಟರ್ ಸೌಲಭ್ಯ ಇಲ್ಲ. ಆಮೇಲೆ ಇನ್ನೂ ಕ್ಲಾಸ್ ರೂಮ್ಗಳು ಅವಶ್ಯಕತೆ ಐತಿ, ಆಮೇಲೆ ಡೆಸ್ಕ್ಗಳ ಅವಶ್ಯಕತೆ ಐತಿ, ಫರ್ನಿಚರ್ಗಳ ಅವಶ್ಯಕತೆ ಐತಿ. ಅದಕ್ಕಾಗಿ ತಾವು ಪೋಷಕರು ಮತ್ತು ಪಾಲಕರು ಮತ್ತು ನಮ್ಮ ಎಸ್ ಡಿ ಎಮ್ ಸಿ ಎಲ್ಲ ಸದಸ್ಯರ ಒಂದು ತಮ್ಮಲ್ಲಿ ವಿನಂತಿಸಿಕೊಳ್ಳೋದು ಏನಂದ್ರೆ, ಸಾಧ್ಯವಾದಷ್ಟು ಮಟ್ಟಿಗೆ ಇನ್ನೂ ನಮ್ಗೆ ಹೆಚ್ಚಿನ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸಿಕೊಡ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಅದಕ್ಕಾಗಿ ಇಂಥ ಒಂದು ಎಸ್ ಡಿ ಎಮ್ ಸಿ ನಮ್ಮ ಶಾಲೆಯಲ್ಲಿ ಐತಪ್ಪ ಅಂತಂದ್ರೆ ನಿಜವಾಗಿಯೂ ನಾವು ಹೆಮ್ಮೆ ಪಡುವಂಥ ವಿಷಯ. ಅದರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದ್ರೆ ಪೋಷಕರು ಮತ್ತು ಪಾಲಕರ ಪಾತ್ರ. ಶಾಲೆ ಶಾಲೆಯಲ್ಲಿ ಒಂದು ಮಗು ಉತ್ತಮವಾಗಿ ಕಲಿಬೇಕಂತಂದ್ರೆ ಕೇವಲ ಶಿಕ್ಷಕರಿಂದ ಮಾತ್ರ ಸಾಧ್ಯ ಇಲ್ಲ. ಪಾಲಕರು ಮತ್ತು ಪೋಷಕರು ಹಾಗೂ ಶಿಕ್ಷಕರು ಇಬ್ಬರು ಕೂಡ ಕರ್ತವ್ಯ ನಿರ್ವಹಿಸಿದಾಗ ಮಾತ್ರ ಒಂದು ಮಗುವನ್ನ ಒಳ್ಳೆಯ ವಿದ್ಯಾರ್ಥಿಯನ್ನಾಗಿ, ಒಳ್ಳೆಯ ಮಗುವನ್ನಾಗಿ ರೂಪಿಸೋದಕ್ಕೆ ಸಾಧ್ಯ ಐತಿ. ಕೇವಲ ಒಂದೇ ಕೈಯಿಂದ ಚಪ್ಪಾಳೆ ಆಗೋದಿಲ್ಲ, ಎರಡು ಕೈಯಿಂದ ಚಪ್ಪಾಳೆ ಹೊಡೆದಾಗ ಮಾತ್ರ ಏನಾಗುತ್ತೆ, ಚಪ್ಪಾಳೆ ಆಗತ್ತೆ. ಅದಕ್ಕಾಗಿ ಒಂದು ಮಗುವಿಗೆ ಒಳ್ಳೆಯ ಭವಿಷ್ಯವನ್ನು ಕಲ್ಪಿಸ್ಬೇಕಾತಂದ್ರೆ ನಾವು ಶಿಕ್ಷಕರು ಪ್ರಯತ್ನ ಮಾಡ್ತೀವಿ, ಅದರ ಜೊತೆಗೆ ನೀವು ಪಾಲಕರು ಮತ್ತು ಪೋಷಕರು ಕೂಡ ಪ್ರಯತ್ನ ಪಡಬೇಕು. ಇಲ್ಲಿ ಏನಂದ್ರೆ ಬೆಂಚಮಡಿ ಒಳಗೆ ನಾವು ಪಾಲಕರಲ್ಲಿ ಮಕ್ಕಳ ಬಗ್ಗೆ ಏನೋ ಒಂದು ಸ್ವಲ್ಪ ನಿಷ್ಕಾಳಜಿ ಭಾವನೆ ಐತಿ ಅಂತೇಳಿ ನನಗೆ ಅನಿಸ್ತತೆ. ಯಾಕಂದ್ರೆ ನಾವು ಭಾಳಷ್ಟು ಪಾಲಕರಿಗೆ ಫೋನ್ ಹಚ್ತಾ ಇರ್ತೀವಿ ಮ್ಯಾಲಿನ ಮೇಲೆ, ನಮ್ಮ ಎಲ್ಲ ಟೀಚರ್ಸ್ ಹಚ್ತಿರ್ತಾರೆ. ಆಮೇಲೆ ಕೆಲವೊಂದಿಷ್ಟು ಸಲ ಅನಿವಾರ್ಯವಾದ ಪಾಲಕರನ್ನು ನಮ್ಮ ಶಾಲೆಗೆ ಕರೆಸ್ತಿರ್ತೀವಿ. ಅಂಥ ಸಂದರ್ಭದಲ್ಲಿ ಏನು ಹೇಳ್ತಾರಂದ್ರೆ, ಸರ್ ನಮ್ಮ ಮಗ ನಮ್ಮ ಮಗು ನಮ್ಮ ಮಾತ ಕೇಳೋದಿಲ್ರಿ, ನಾವು ಹೇಳ್ದಂಗೆ ಕೇಳೋದೇ ಇಲ್ರಿ, ಅಥವಾ ನಾವು ಮನೆಯೊಳಗೆ ಯಾವಾಗ ಬರ್ತಾನ್ರಿ ಯಾವಾಗ ಹೋಗ್ಕಣ್ರಿ, ಇದೆಲ್ಲ ಬೇಜವಾಬ್ದಾರಿ ಹೇಳಿಕೆ ಕೊಡೋದು ಸರಿಯಲ್ಲ ಇದು. ಯಾಕಂದ್ರೆ ಮಕ್ಕಳನ್ನ ಹೆತ್ತು ಬಿಟ್ರೆ ಮುಗಿಲಿಲ್ಲ ನಮ್ಮ ಕರ್ತವ್ಯ. ಒಂದು ರೀತಿಯಿಂದ ಮಕ್ಕಳನ್ನ ಬೆಳೆಸುವಂಥ ಕಲೆ ಇರಲಿಲ್ಲ ಅಂದ್ರೆ ಮಕ್ಕಳನ್ನ ಹೆರಬಾರ್ದು ಅಂತ ಅಂತೇನೆ ನಾನು. ಯಾಕಂದ್ರೆ ಮಕ್ಕಳನ್ನ ಹೆತ್ತು ಬಿಟ್ಟಿವಿ ಅಂದ್ರೆ ಅದು ಸರಿಯಾದಂಥ ಮಾರ್ಗದಲ್ಲಿ ಬೆಳೀಲಿಲ್ಲ ಅಂದ್ರೆ ಅದು ಏನೇನೋ ಆಗಿ ಹೋಗ್ಬಿಡುತ್ತೆ. ಮುಂದೆ ದೇಶಕ್ಕೆ ಒಂದು ಕುತ್ತಾಗಿ ಪರಿಣಮಿಸ್ಬೋದು. ಒಬ್ಬ ರೌಡಿ ಆಗ್ಬೋದು, ಒಬ್ಬ ಗುಂಡ ಆಗ್ಬೋದು, ಒಬ್ಬ ಕಳ್ಳ ಆಗ್ಬೋದು, ಒಬ್ಬ ದೇಶದ್ರೋಹಿ ಆಗ್ಬೋದು. ಅದಕ್ಕಾಗಿ ಅಂಥ ಮಕ್ಕಳನ್ನ ಬೆಳೆಸುವಂಥದ್ದು ನಮ್ಗೆ ಆಗಬಾರ್ದು. ಅಂಥ ಮಗುವನ್ನು ನಾವು ಏನು ಮಾಡ್ಬೇಕಂದ್ರೆ ಒಳ್ಳೆಯ ಶಿಕ್ಷಣ ಕೊಟ್ಟು, ಒಳ್ಳೆಯ ಗುಣಗಳನ್ನು ಕೊಟ್ಟು, ಒಳ್ಳೆಯ ರೀತಿಯಿಂದ ಬೆಳೆಸ್ಬೇಕಾಗತ್ತೆ. ಅದಕ್ಕಾಗಿ ನೀವು ಪಾಲಕರು ಮತ್ತು ಪೋಷಕರಾದವರು ಅಥವಾ ತಂದೆ ತಾಯಿ ಆದವರು ನಿಮ್ಮ ಮಗು ಶಾಲೆಗೆ ಬರ್ತೋ ಇಲ್ಲೋ, ಮನೆಯಲ್ಲಿ ಓದ್ತಾನೋ ಇಲ್ಲೋ, ಹೊರಗಡೆ ಹೋದ್ನಾರ ಎಲ್ಲಿ ಹೋಗ್ತಾನ ಎಲ್ಲಿ ಬರ್ತಾನ, ಅವನ ವರ್ತನೆಗಳೇನು, ಅವನ ಸ್ನೇಹಿತರು ಏನು, ಪ್ರತಿಯೊಂದು ಕಾಳಜಿ ಇರಬೇಕು. ಏನ್ ನಮ್ಮ ಮಾತ ಕೇಳೋದಿಲ್ರಿ ಸರ, ನೀವ ಹಾಕಿ ಬಡದ್ ಬಿಡ್ರಿ ಸರ್ ಅವನ್ನ. ಏನ್ ಮಾಡೋದು, ಬಡದ ಬಡದ್ರ ಸುಧಾರಣೆ ಹಾಕಣ ಆಗೋದಿಲ್ಲ. ಅದಕ್ಕಾಗಿ ನಾವು ಪ್ರತಿಯೊಬ್ಬರ ಮಗುವಿನ ವರ್ತನೆಗಳ ಬಗ್ಗೆ ಕಾಳಜಿ ವಹಿಸಿದ್ವಿ ಅಂದ್ರೆ ಆ ಮಗುವನ್ನ ನಾವು ಸರಿಯಾದಂಥ ದಾರಿಗೆ ತರಬಹುದು. ಆಮೇಲೆ ಮಗು ನಾವು ಏನ್ ಮಾಡ್ತೀವಿ ಅದನ್ನ ಮಾಡ್ತೈತಿ, ನಾವು ಹೇಳಿದ್ದನ್ನು ಮಾಡುವುದಿಲ್ಲ. ಅದು ನಾವು ಏನಾರು ಹೇಳ್ತೀವಿ, ಏ ಭಾಳ ಚೆನ್ನ ಚೆನ್ನಾಗಿ ಓದು, ದೊಡ್ಡ ಆಫೀಸರ್ ಆಗು, ಅದು ಆಗು ಇದು ಅಂದ್ರೆ ಆಗೋದಿಲ್ಲ. ನಾವು ಹೇಳ್ದಂಗೆ ಕೇಳೋದಿಲ್ಲ. ನಾವು ಏನ್ ಮಾಡ್ತೀವಲ್ಲ ಅದ ಮಾಡ್ತೈತಿ ಅದು ಮಗು. ನಾವು ಬೀಡಿ ಸೇದೀವಿ ಅಂದ್ರೆ ಮಗು ಬೀಡಿ ಸೇದಕ್ಕೆ ಕಲ್ಕೋತತಿ. ನಾವು ಸರಾಯಿ ಕುಡ್ದೀವಿ ಅಂದ್ರೆ ಮಗು ಸರಾಯಿ ಕುಡಿಯಕ್ಕೆ ಕಲ್ಕೋತತಿ. ಅದಕ್ಕಾಗಿ ಮೊದಲು ನಾವು ಪಾಲಕರಾದವರು ಮನೆಯಲ್ಲಿ ಸರಿಯಾದಂಥ ವರ್ತನೆಗಳನ್ನು ರೂಢಿಸ್ಕೊಂಡು ಸರಿಯಾದಂಥ ರೀತಿಯಲ್ಲಿ ನಡೆದೀವಿ ಅಂದ್ರೆ ಅವಾಗ ಮಗುನು ಕೂಡ ಒಳ್ಳೆಯ ಗುಣಗಳನ್ನು ಕಲ್ಕೊಂಡು ಒಳ್ಳೆಯ ರೀತಿಯ ಶಿಕ್ಷಣ ಪಡ್ಕೊಂಡು ಈ ದೇಶದ ಒಂದು ಆಸ್ತಿ ಆಗಲಿ ಅಂತೇಳಿ ತಿಳಿಸ್ತಾ, ಅದಕ್ಕಾಗಿ ನೀವು ಮೇಲೆ ಮೇಲೆ ಮೀಟಿಂಗ್ಗಳನ್ನು ಕರೆದಾಗ ಈ ಈ ಒಂದು ಮೀಟಿಂಗಿಗೆ ಭಾಳಷ್ಟು ಪಾಲಕರು ಬಂದಿರಿ. ಯಾಕಂದ್ರೆ ನಾವು ಮೀಟಿಂಗ್ ಕರಿಬೇಕಾದ್ರೆ ಬರೀ ಒಂದು ನಾಲ್ಕು ಜನ, ಐದು ಜನ ಅಥವಾ ಹತ್ತು ಜನ ಇಷ್ಟ ಬರ್ತಿದ್ರಿ. ಇದ ಒಂದು ಉತ್ಸಾಹ, ಇದ ಒಂದು ಕಾಳಜಿ ಯಾವಾಗಲೂ ನಿಮ್ಮಲ್ಲಿ ಇರಲಿ. ಮೇಲಿನ ಮೇಲೆ ಮೀಟಿಂಗ್ಗಳಿಗೆ ಬಂದು ನಿಮ್ಮ ಮಗುವಿನ ಒಂದು ಏಳಿಗೆ ಅಥವಾ ನಿಮ್ಮ ಮಗುವಿನ ಒಂದು ಶಿಕ್ಷಣದ ಮಟ್ಟದ ಬಗ್ಗೆ ವಿಚಾರ ಮಾಡಿ ಆ ಒಂದು ಒಳ್ಳೆಯ ಮಗುವನ್ನು ನಾವು ನೀವು ಪಡೆಯೋ ಪ್ರಯತ್ನ ಮಾಡಿ ಬೆಳೆಸೋಣ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.